ಿರುವ ಉದ್ದೇಶ ಈ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಇಲ್ಲಿಯವರೆಗೆ ನಮಗೆ ಯಾವುದೇ ಅನುದಾನ ಕೊಟ್ಟಿರುವುದಲ್ಲ ಖಾಸಗಿ ಶಾಲೆಗಳಿಗೆ ಆ ತೊಂಬತ್ತೈದರಿಂದ ಪ್ರಾರಂಭವಾದಂಥ ಶಾಲೆಗಳಿಗೆ ಆದಷ್ಟು ಶೀಘ್ರದಲ್ಲಿ ಅನುದಾನಕ್ಕೆ ಒಳಪಡಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಮಂತ್ರಿಗಳಿಗೂ ನಾವು ಒತ್ತಾಯವನ್ನು ಮಾಡುತ್ತೇವೆ ಅದೇ ರೀತಿ ಎರಡನೇದಾಗಿ ಈಗ ಮೊದಲು ನಮ್ಮ ರಾಜ್ಯದಲ್ಲಿ ಸಿ ಬಿ ಎಸ್ ಸಿ ಮತ್ತು ರಾಜ್ಯ ಪಠ್ಯಕ್ರಮ ಐ ಸಿ ಎಸ್ ಸಿ ಒಂದು ಸಮಾನತೆ ಇರಲಿಲ್ಲ ಸಿ ಬಿ ಎಸ್ ಸಿ ಐ ಸಿ ಸಿಯಲ್ಲಿ ಓದಿದಂಥ ಮಕ್ಕಳು ಮೂವತ್ತ್ಮೂರು ಅಂಕಗಳನ್ನು ತಗೊಂಡು ಆಗ್ತಿದ್ರು ಆದರೆ ರಾಜ್ಯ ಪಠ್ಯಕ್ರಮ ರಾಜ್ಯ ಪಠ್ಯಕ್ರಮ ಅಂದರೆ ಕೇವಲ ಖಾಸಗಿ ಶಾಲೆಗಳಲ್ಲ ಸರ್ಕಾರಿ ಶಾಲೆಗಳಾಗಿರ್ಬೋದು ಅನುದಾನದ ಶಾಲೆ ಆಗಿರ್ಬೋದು ಅನುದಾನ ರಹಿತ ಶಾಲೆಗಳಾಗಿರ್ಬೋದು ಈ ಶಾಲೆಯಲ್ಲಿ ಓದ್ತಾ ಮಕ್ಕಳು ಮೂವತ್ತೈದು ಅಂಕಗಳನ್ನು ಪಡೆದೆ ಮಾತ್ರ ಪಾಸ್ ಆಗ್ತಿತ್ತು ಸರ್ಕಾರ ಏನು ಮಾಡಿತ್ತು ಅದಕ್ಕೋಸ್ಕರ ಗ್ರೇಸ್ ಹಾಕೋದು ಪರೀಕ್ಷೆ ಒಂದು ಪರೀಕ್ಷೆ ಎರಡು ಪರೀಕ್ಷೆ ಮೂರು ಹೇಳಿ ಎರಡೆರಡು ಮೂರು ಮೂರು ಪರೀಕ್ಷೆಗಳನ್ನು ಮಾಡ್ತಿತ್ತು ಅದು ಸರ್ಕಾರಕ್ಕೂ ಆಗ್ತಿತ್ತು ಮತ್ತು ಕೆಲವು ಮಕ್ಕಳು ಮೊದಲನೇ ಪರೀಕ್ಷೆಯಲ್ಲಿ ತಗೊಂಡಿದ್ದ ಅಂಕಗಳನ್ನು ಎರಡನೇ ಮತ್ತು ಮೂರನೇ ಪರೀಕ್ಷೆಯಲ್ಲಿ ಕಡಿಮೆನೇ ತೊಳ್ತಾ ಇತ್ತು ಹೆಚ್ಚಿಗೆ ಆಗ್ತಾಯಿಲಿಲ್ಲ ಅದಕ್ಕೆ ನಮ್ಮ ರಾಜ್ಯ ಸಂಘಟನೆ ಕ್ಯಾಂಪ್ಸ್ ಅಂತ ರಾಜ್ಯ ಸಂಘಟನೆ ಕೊಟ್ಟಣ್ಣ ಅವರ ಎಮ್ ಎಲ್ ಸಿ ಅವರ ನೇತೃತ್ವದಲ್ಲಿ ಡಿ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಪರೀಕ್ಷಾ ಪದ್ಧತಿಯನ್ನು ಪರಿಶೀಲನೆ ಮಾಡಿ ಸರ್ಕಾರದಲ್ಲಿ ಒಂದು ದುಂಡು ಮೇಜಿನ ಸಭೆಯನ್ನು ಸುಮಾರು ಆರು ತಿಂಗಳಿಂದ ಮಾಡಿ ಈ ಪದ್ಧತಿಯನ್ನು ರದ್ದು ಮಾಡಬೇಕು ಮಕ್ಕಳಿಗೆ ಅನುಕೂಲವಾಗಂತೆ ತಾರತಮ್ಯ ಇಲ್ಲದಂತೆ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ರಾಜ್ಯ ಪಠ್ಯಕ್ರಮದಲ್ಲಿ ತಾರತಮ್ಯ ಇರದಂತೆ ಮೂವತ್ತ್ಮೂರು ಅಂಕಗಳನ್ನು ತೆಗೆದುಕೊಂಡು ಆಗಲಿಕ್ಕೆ ಒಂದು ವರದಿಯನ್ನು ಸಲ್ಲಿಸಿದಾಗ ಸರ್ಕಾರ ಆವಾಗ ಹೊರಟ್ಟಿಯವರು ಅದರಲ್ಲಿದ್ದರು ಆದರೆ ಈಗ ದುರದೃಷ್ಟವಶ್ಯಕ್ತ ಹೊರದ್ರು ಹೊರಟ್ಟಿ ಸಾಹೇಬರು ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ ನಮ್ಗೆ ಅವ್ರ ಬಗ್ಗೆ ತುಂಬ ಅಪಾರವಾದ ಗೌರವ ಇದೆ ಅವ್ರ ಶಿಕ್ಷಣದ ಬಗ್ಗೆ ಅಪಾರವಾದ ಜ್ಞಾನ ಉಳ್ಳವರು ನಾವು ಕೂಡ ಅವರಿಗೆ ಮನವಿ ಮಾಡ್ಕೊತೀವಿ ಇದಕ್ಕೆ ಸಹಕಾರ ಮಾಡ್ತೀವಿ ಅಂತ ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿರುವಂಥ ಬಡ ಮಕ್ಕಳು ಈ ಮೂವತ್ತ್ ಮೂರು ಐದು ಮೂವತ್ತೈದು ಅಂಕ ತೋಲ್ಸ್ಕೊಳ್ಳೋದೇ ಫೇಲ್ ಆದಾಗ ನಮ್ಮ ಉತ್ತರ ಕರ್ನಾಟಕ ಭಾಳ ಬಡ ಜನ ಇವಂಥ ನಮ್ಮ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಆ ಮಕ್ಕಳು ಏನು ಮಾಡ್ತಿದ್ದರು ಫೇಲ್ ಆದ ಕೂಡಲೇ ಅವರೆಲ್ಲೋ ಕೂಲಿ ಕೆಲಸಕ್ಕೆ ಹೋಗೋದು ಬೇರೆ ಆಟದಾರಿ ಇರೋದು ಹೆಣ್ಮಕ್ಳಾಗಿದ್ದಂಥ ಬಾಲ ಬಾಲ ವಿವಾಹ ಮಾಡಿಕೊಂಡು ಇದರಿಂದ ಶಿಕ್ಷಣದ ಹೈಯರ್ ಎಜುಕೇಷನ್ಲಿಂದ ಅವರಿಗೆಲ್ಲ ವಂಚಿತರಾಗ್ತದೆ ಅದಕ್ಕೆ ನಾವು ಸ ನಾವು ಇದನ್ನು ಮಾಡಿದ್ದು ಸರ್ಕಾರ ಏನು ಮಾಡ್ತು ಮೂವತ್ತ್ ಮೂರು ಅಂಕಗಳನ್ನು ಘೋಷಣೆ ಮಾಡೋದ್ರಿಂದ ಈಗ ಯಾವುದೇ ತಾರತಮ್ಯ ಇಲ್ಲ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಸ್ಟೇಟ್ ಸಿಲೆಬಸ್ ಅನ್ನುವಂಥ ತಾರತಮ್ಯ ಇಲ್ಲ ಎಲ್ಲ ಮಕ್ಕಳಿಗೂ ಅನುಕೂಲ ಆಗುವಂತೆ ಎಲ್ಲರಿಗೆ ಬಡವರು ಶ್ರೀಮಂತ ಈ ನೋಡಿ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಅಂದರೆ ಕೇವಲ ಶ್ರೀಮಂತರ ಮಕ್ಕಳು ದೊಡ್ಡ ದೊಡ್ಡ ಮಕ್ಕಳ ಮಾತ್ರ ಅದರಲ್ಲಿ ಕಲಿತಾ ಇದ್ದರು ಅದಕ್ಕೆ ಏನಾಗ್ತಿತ್ತು ರಾಜ್ಯದ ಇಡೀ ದೇಶಾದ್ಯಂತ ನೋಡಿದಾಗ ನಮ್ಮ ರಾಜ್ಯದಲ್ಲಿ ವರ್ಷಕ್ಕೆ ಆರರಿಂದ ಏಳು ಲಕ್ಷ ಜನ ಎಸ್ ಎಸ್ ಎಲ್ ಸಿ ಫೇಲ್ ಆಗ್ತಿತ್ತು ಮತ್ತು ಸುಮಾರು ಇಡೀ ದೇಶಕ್ಕೆ ಒಂದಿಸಿದಾಗ ಇಪ್ಪತ್ತೆರಡು ಪರ್ಸೆಂಟ್ ನಮ್ಮಂತೆ ಫೇಲ್ ಸಂಖ್ಯೆ ಇತ್ತು ಈ ರಾಜ್ಯ ಪಠ್ಯಕ್ರಮಕ್ಕೆ ಮತ್ತು ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಕಂಪೇರ್ ಮಾಡಿದಾಗ ಐ ಸಿ ಎಸ್ ಸಿ ಬಿ ಎಸ್ ಸಿ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇರ್ತಿತ್ತು ಆದರೆ ನಮ್ಮ ರಾಜ್ಯ ಪಠ್ಯಕ್ರಮ ನೋಡಿದಾಗ ಎಲ್ಲ ಕಡಿಮೆ ರಿಸಲ್ಟ್ ಆಗ್ತದೆ ಇಪ್ಪತ್ತೆರಡು ಪರ್ಸೆಂಟ್ ಕಡಿಮೆ ಆಗ್ತಿತ್ತು ಅದು ಯಾಕೆ ಆಗ್ತಿತ್ತು ಅಂದ್ರೆ ಮಕ್ಕಳಿಗೆ ಪರೀಕ್ಷೆ ಗೊಂದಲ ಇತ್ತು ಸಿ ಬಿ ಎಸ್ ಸಿ ಐ ಸಿ ಎತ್ತು ಅಲ್ಲಿ ಮೂವತ್ತ್ ಮೂರು ತೋಟ ಪಾಸ್ ಆಗ್ತಿದ್ರು ನಮ್ಮ ಹತ್ರ ಮೂವತ್ತೈದು ತೋಟ ಪಾಸ್ ಆಗ್ತಿತ್ತು ಅದಕ್ಕೆ ಸರ್ಕಾರ ಏನು ಮಾಡ್ತೀವಿ ಇದರ ಮೂವತ್ತ್ ಮೂರು ಅಕ್ಕ ನಮ್ಮ ಸಂಘಟನೆಯ ಪರವಾಗಿ ಶಿಕ್ಷಣ ಮಂತ್ರಿಗಳಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಕಾರ್ಯದರ್ಶಿಗಳಿಗೂ ಎಲ್ಲ ಅಧಿಕಾರಿಗಳಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಈ ಮೂವತ್ತ್ ಮೂರು ಅಂಕಗಳನ್ನು ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷನಾಗಿ ಪ್ರಾಣೇಶ್ ಎಚ್ ಜೋಶಿ ಸಹಜವಾಗಿ ಎಜುಕೇಷನ್ದಲ್ಲಿ ಎಸ್ ಎಸ್ ಎಲ್ ಸಿ ಅನ್ನತಕ್ಕಂಥದ್ದು ಒಂದು ಉತ್ತಮವಾದ ಘಟ್ಟ ಆ ಎಸ್ ಎಸ್ ಎಲ್ ಅಲ್ಲಿ ಸುಮಾರು ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಕಂಪಲ್ಸರಿ ಮೂವತ್ತೈದು ಅಂಕಗಳನ್ನು ಪಡೆದುಕೊಂಡಾಗ ಮಾತ್ರ ಸಹ ಸಹಜವಾಗಿ ಈಗ ಇತ್ತಿತ್ತಲಾಗಿ ಇಂಟರ್ನಲ್ ಮಾರ್ಕ್ಸ್ ಇಪ್ಪತ್ತು ಮಾರ್ಕ್ಸು ಆಮೇಲೆ ಇಪ್ಪತ್ತೆಂಟು ಮಾರ್ಕ್ಸ್ ತೆಗೆದುಕೊಳ್ಳೇಬೇಕಾಗಿತ್ತು ಸಿ ಬಿ ಎಸ್ಇದಲ್ಲಿ ಆ ರೀತಿ ಅದು ಬದಲಾವಣೆ ಅದು ವ್ಯತ್ಯಾಸ ಇರೋದ್ರಿಂದ ಸಹಜವಾಗಿ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಫೇಲು ಎನ್ನುತಕ್ಕಂತ ಒಂದು ಬಂತು ಅಂದ್ರೆ ಅವ್ರ ಮುಂದೆ ಎಜುಕೇಶನ್ ಕಂಟಿನ್ಯೂ ಮಾಡೋದು ಅವ್ರು ಡ್ರಾಪ್ ಆಗಿಬಿಡ್ತಾರೆ ಯಾಕಂದ್ರೆ ಸೈಕಿಕ್ ಆಗಿ ಮಕ್ಕಳು ಸೈಕಾಲಜಿ ಆಗೋ ದೃಷ್ಟಿಯಿಂದ ಈಗ ಸಹಜವಾಗಿ ಶಿಕ್ಷಣ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಅವ್ರ ಐಕ್ಯೂ ಲೆವೆಲ್ ಏನಿರುತ್ತಂದ್ರೆ ಬಹಳ ಕಡಿಮೆ ಇರುತ್ತೆ ಹೆಚ್ಚಾನ್ ಹೆಚ್ಚು ಎಸ್ ಎಸ್ ಎಲ್ ಸಿ ಆದ ನಂತರ ಪಿ ಯು ಸಿ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಸುಧಾರಣೆ ಆಗೋದು ಜಾಸ್ತಿ ಇರುತ್ತೆ ಡಿಗ್ರಿ ಮಟ್ಟದಲ್ಲಿ ಕೂಡ ಸುಧಾರಣೆ ಆಗೋದು ಜಾಸ್ತಿ ಆಗುತ್ತೆ ಆದರೆ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಅವ್ರು ಪಾಸ್ ಆದ ಎನ್ನತಕ್ಕಂಥ ಅವರೇ ತಾವು ಮೋಟಿವೇಶನ್ ಹಾಕಿ ಏನಾಗ್ತಾರೆ ಮುಂದೆ ಅವರು ಸುಧಾರಣೆ ಆಗೋದು ಸಾಧ್ಯತೆ ಇದೆ ಅದಕ್ಕಾಗಿ ಸರ್ಕಾರ ಈ ಮಾಡಿರ್ತಕ್ಕಂಥ ಮೂವತ್ತ್ ಮೂರು ಅಂಕಗಳಗಷ್ಟು ಪಡ್ಕೊಂಡ್ರೆ ಪಾಸ್ ಆಗ್ತೀನಿ ಅನ್ನತಕ್ಕಂಥ ವಿಷಯವನ್ನು ನಮ್ಮ ವಿಜಯಪುರ ಅನ್ಎಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಪರವಾಗಿ ಅದನ್ನು ತುಂಬ ಹೃದಯವಾಗಿ ಸ್ವಾಗತವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ ಈಗ ಅನೇಕ ಶಿಕ್ಷಣ ತಜ್ಞರು ಕೂಡ ಇದಕ್ಕೆ ಅಪೋಸಿಟ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ನಾವು ಕನ್ವಿನಿಯನ್ಸ್ ಮಾಡಿ ಇದು ಮುಂದುವರಿದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಡ ಮಕ್ಕಳಿಗೆ ಪ್ರತಿಯೊಬ್ಬರು ಕೂಡ ಒಂದು ಹೈಯರ್ ಎಜುಕೇಶನ್ ಪಡ್ಕೊಳ್ಳಿಕ್ಕೆ ಅವರವರೇ ಮೋಟಿವ್ ಆಗಿ ಶಿಕ್ಷಣವನ್ನು ಮುಂದುವರಿಸ್ತಾರೆ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ ಈ ಮಾಡಿರ್ತಕ್ಕಂಥ ಈ ಸರ್ಕಾರದ ಒಂದು ಪದ್ಧತಿಯನ್ನು ಹೃತ್ಪೂರ್ವಕವಾಗಿ ಬಿಜಾಪುರ ಅನ್ಇಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಎಲ್ಲ ಸದಸ್ಯರು ಎಲ್ಲರೂ ಕೂಡ ಶಿಕ್ಷಕರು ಬಹಳ ಖುಷಿ ಪಟ್ಟಿದ್ದಾರೆ ನಾವು ಸ್ವಾಗತವನ್ನು ಹೇಳಿ ಬೇರೆ ಕೆಲಸ ಹಾಕೋದಕ್ಕಿಂತ ಪಾಠ ಮಾಡಕ್ಕೆ ಹತ್ರೀ ಯಾಕೆ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳು ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಗುಣಮಟ್ಟ ಕುಸಿತಾ ಇದೆ ಅಂತಂದ್ರೆ ಆ ಶಿಕ್ಷಕರು ಪಾಠ ಮಾಡೋದಕ್ಕಿಂತ ಬೇರೆ ಕೆಲಸನೇ ಮಾಡ್ತಾರೆ ಈಗ ನೋಡಿ ಸರ್ವೆ ಮಾಡ್ಲಿಕ್ಕೆ ಹಚ್ಚಿದ್ರೆ ಎಷ್ಟೋ ದಿವಸ ಅಲ್ಲಿ ಪಾಠನೇ ನಡೀತಾ ಇಲ್ಲ ಆ ಶಿಕ್ಷಕರಿಗೆ ಪಾಠ ಮಾಡೋಕೆ ಕೆಲಸಕ್ಕೆ ಹಚ್ಚಿದ್ರಂದ್ರೆ ಎಲ್ಲಾ ಕಡೆನೂ ಗುಣಮಟ್ಟ ಹೆಚ್ಚಾಗ್ತೈತಿ ಮತ್ತು ಪಠ್ಯಪುಸ್ತಕ ಪರೀಕ್ಷಕರಣೆ ಆಗುತ್ತೆ ಪಠ್ಯ ಪುಸ್ತಕದ ಒಂದರಿಂದ ಹತ್ತನೇ ತರಗತಿವರೆಗೆ ನಾವು ಪರಿಷ್ಕರಣೆ ಮಾಡಿಲ್ಲ ಸಿ ಐ ಸಿ ಎಸ್ ಸಿ ಎನ್ ಸಿ ಆರ್ ಟಿ ಬುಕ್ಸ್ ಮಾಡಿದೀವಿ ಅಂತಂದ್ರೆ ಗುಣಮಟ್ಟನೂ ಹೆಚ್ಚಾಗ್ತೈತಿ ಫಲಿತಾಂಶವೂ ಚೆನ್ನಾಗಿ ನೀವು ಎನ್ ಸಿ ಆರ್ ಟಿ ಸಿಬಸ್ ಇರುವಂತ ಸಿಲೆ ಅರ್ಧ ಅಕಾಡೆಮಿ ಪೂರೈಕೆ ಆಗ್ತಾ ಇಲ್ಲ ಸರ್ಕಾರದ ಸರ್ ಸರ್ಕಾರ ಪುಸ್ತಕಗಳನ್ನ ನಾವು ಹೋದ ವರ್ಷ ನಮ್ಮ ಕಡೆ ದುಡ್ಡು ಕಟ್ಸ್ಕೊಂಡಿರ್ತಾರೆ ಇಲ್ಲಿ ತನಕ ಪೂರ್ತಿ ಪುಸ್ತಕಗಳನ್ನು ಕೊಡೋದಲ್ಲ ಒಂದೊಂದು ಬುಕ್ ಎರಡರ್ಡು ಬುಕ್ಕ ಕೊಡ್ತಾ ಹೋಗ್ತಾರ ಅವಾಗ ಏನ್ ಮಾಡೋಕಾಗ್ತೈತಿ ಸರ್ಕಾರ ಅದನ್ನ ಯೋಚನೆ ಮಾಡಬೇಕು ಈಗ ನಾವು ಹತ್ತು ವರ್ಷ ಮನವಿ ಸಲ್ಲಿಸ್ತಾನೆಸ್ತಕಗಳನ್ನ ಕೊಡ್ರಿ ಅಂತ ಹೇಳಿ ಜೂನ್ ಬುಕ್ ಕೊಡ್ತಾ ಇಲ್ಲ ಸರ್ಕಾರ ಹಂಗಾಗಿ ಗುಣಮಟ್ಟ ಖುಷಿತೈತಿ ನೀವು ಕರೆಕ್ಟ್ ಆಗಿ ಜೂನ್ ಪಠ್ಯ ಪುಸ್ತಕಗಳ ಪ್ರೊವೈಡ್ ಮಾಡಿದ್ರಿ ಅಂತಂದ್ರೆ ಶಿಕ್ಷಕರಿಗೆ ಪಾಠ ಹಚ್ಚಿದ್ರಿ ಅಂತಂದ್ರೆ ಗುಣಮಟ್ಟ ತಾನೇ ಇಂಪ್ರೂವ್ಮೆಂಟ್ ಆಗ್ತದೆ ಕೇವಲ ಮೂವತ್ತ್ ಮೂರು ಗುಣಮಟ್ಟ ಕುಸಿಯೋದಿಲ್ಲ ಪಠ್ಯ ಪುಸ್ತಕ ಪರಿಣೆ ಪರಿಷ್ಕರಣೆ ಆಗಬೇಕು ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ ಹಚ್ಬೇಕು ಅವಾಗ ಗುಣಮಟ್ಟ ಹೆಚ್ಚಾಗ್ತದೆ ಪಾಠ ಮಾಡಕ್ಕಾಗ್ತದೆ ಅಂದ್ರೆ ಗುಣಮಟ್ಟ ಇಂಪ್ರೂವ್ಮೆಂಟ್ ಆಗ್ತದೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಾಕಷ್ಟು ಶಾಲೆಗಳು ಅಡೆಡ್ ಆಗ್ತಾ ಇಲ್ಲ ಇದಾಗ್ತಾ ಅಲ್ಲ ನಾವು ಅದೇ ಹೇಳಿದ್ದೇವೆ ತೊಂಬತ್ತೈದರಿಂದ ಮೂವತ್ತು ವರ್ಷ ಆಯಿತು ಅನುದಾನ ಕೊಟ್ಟಿಲ್ಲ ಆ ಶಿಕ್ಷಕರು ಕೆಲವೊಬ್ಬರು ರಿಟೈರ್ಡ್ ಆಗ್ಲಕತ್ತಾರ ಈಗ ಆದಷ್ಟು ಈಗ ಪ್ರಸ್ತಾವನೆ ಸಲ್ಲಿಸಿವೆ ಅಂತ ಮನೆ ಶಿಕ್ಷಣ ಮಂತ್ರಿಗಳು ಹೇಳಕತ್ತಾರ ಮತ್ತೆ ಎರಡು ತಿಂಗಳಾಯ್ತು ಅದಕ್ಕೆ ಅದನ್ನೂ ಪ್ರಸ್ತಾವನೆ ಶೀಘ್ರವಾಗಿ ಮಾಡಿದ್ರೆ ಅಲ್ಲಿರುವಂತಹ ಶಿಕ್ಷಕರಿಗೆ ಅನುಕೂಲ ಆಗ್ತದೆ ಕೆಲಸ ಮಾಡೋರಿಗೆ ಕೆಲವೊಬ್ಬರು ರಿಟೈರ್ಡ್ ಆಗುವ ಹಂತದಲ್ಲಿ ಇದ್ದಾರೆ ಅವ್ರಿಗೆ ಸ್ವಲ್ಪ ಏನಾದ್ರು ಲಾಸ್ಟ್ ಮೂಮೆಂಟ್ ಆದ್ರೂ ಒಂದು ಸರ್ಕಾರಿ ಶಾಲೆ ತೊಗೊಂಡ್ರೆ ಇರ್ತಾರ ಅಂತ ಹೇಳಕ್ಸ್ ನಾವು ಅದಕ್ಕೂ ಒತ್ತಾಯ ಮಾಡಬೇಕು ನಂತರ ವಿದ್ಯಾರ್ಥಿಗಳು ಈಗ ಸರ್ಕಾರಿ ಶಾಲೆಯಲ್ಲಿ ಅಥವಾ ಅನುದಾನಿತ ಶಾಲೆಯಲ್ಲಿ ಬಡತನದಲ್ಲೇ ಕಲಿತು ಟಾಪರ್ ಆಗಿದ್ದಾರೆ ರಾಜ್ಯ ಮಟ್ಟಕ್ಕೂ ಬಂದಿದ್ದಾರೆ ಸರ್ ಮಕ್ಕಳು ಅಂತದ್ರಲ್ಲಿ ನೀವು ಮೂವತ್ ಮೂರು ಬೇಕು ಇಪ್ಪತ್ತೆರಡು ಬೇಕು ಹದಿನೆಂಟು ಬೇಕು ಸೊನ್ನೆ ಕೊಟ್ಟರು ಪಾಸ್ ಆಗ್ಬೇಕು ಅನ್ನೋ ಲೆಕ್ಕ ಯಾವ ರೀತಿ ಅಂತ ಇಲ್ಲ ಸರ್ ನಾವು ಸೊನ್ನೆ ಕೊಟ್ಟರು ಪಾಸ್ ಆಗೋದಂತ ಅಂತ ಒಂದನೇ ನೋಡ್ರಿ ಸಿ ಬಿ ಎಸ್ ಸಿ ಮಾಡಿ ಅಲ್ಲ ನಮ್ಗೆಲ್ಲಾ ಒಂದನೇ ತರಗತಿ ಕೂಡ ಯೋರಿ ಮಾತಾಡಕತ್ತೀವಿ ಸೆಕೆಂಡ್ ಸೆಮಿಸ್ಟರ್ ಬುಕ್ಕೆ ಕೊಟ್ಟಿಲ್ಲ ಅವರಿಗೆ ಕ್ಲಾಸ್ ಸ್ಟಾರ್ಟಾಗಿ ಬಂತಿನಲ್ಲ ಐತು ಅದಕ್ಕೆ ಸರ್ಕಾರಕ್ಕೆ ನಾವು ತಾಯ್ ಮಾಡ್ತೀವಿ ಪಟ್ಟ ಸ್ವಚ್ಛಕರಣ ಸರಿಯಾದ ದರ್ಸವಾಗಿ ಇರಲಿ ಶಿಕ್ಷಕರ ಪಾಠ ಮಾಡ್ಲಿಕ್ಕೆ ನೀವೆ ಹೇಳ್ತಾ ಇರುವ ಪ್ರಕಾರ ಶಿಕ್ಷಣದ ಗುಣಮಟ್ಟ ಕಾರಣದಿಂದ ಮುಂದೆ ಬರ್ತಾ ಬರ್ತಾ 0 ಕೋಟಿ ರೂಪಾಯಿ ಪಾಸ್ thank you